ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಪ್ರಜ್ವಲ್ ರೇವಣ್ಣ ಅವರ ರಾಸಲೀಲೆಯಲ್ಲಿ ದೇವೇಗೌಡರ ಪಾತ್ರವೇನು ಇವತ್ತಿನ ಕಾರ್ಯಕ್ರಮ. ವೀಕ್ಷಕರೇ, ಈಗಾಗಲೇ 4-5 ದಿವಸಗಳಿಂದ ತಾವೆಲ್ಲ ನೋಡ್ತಾ ಇದ್ದೀರಾ, ಸಾಕಷ್ಟು ಪ್ರತಿಷ್ಠಿತ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರ ರಾಸಲೀಲೆಯ ಪೆನ್ ಡ್ರೈವಿನ ಚರ್ಚೆ ಬಹಳಷ್ಟು ನಡೀತಾ ಇದೆ. ಈ ಪೆನ್ ಡ್ರೈವ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಪ್ರತಿ ದಿವಸ ಒಂದೊಂದು ತಿರುವನ್ನು ಪಡಿತಾ ಇದೆ. ಮೊದಲನೇ ದಿವಸ ಆ ಪೆನ್ ಡ್ರೈವ್ ತಲುಪಿದಂತಹ ವ್ಯಕ್ತಿ ವಕೀಲರು ಆ ಪೆನ್ ಡ್ರೈವ್ನ ಸ್ವತಃ ಕಾರ್ತಿಕ್ ಅವರೇ ತಂದು ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ. ತದನಂತರ ಕಾರ್ತಿಕ್ ಅವರು ಲೈವ್ನಲ್ಲಿ ಬಂದು ಈ ಒಂದು ಪೆನ್ ಡ್ರೈವ್ನ ನಾನೇ ತಗೊಂಡೋಗಿ ವಕೀಲರ ಕೈಗೆ ಕೊಟ್ಟಿದ್ದು ಅಂತ ಅವರು ಸಹ ಒಪ್ಕೊತಾರೆ. ಆದರೆ ಆ ಸಮಯದಲ್ಲಿ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋಗಳನ್ನು ಹರಿಬಿಟ್ಟ ವಿಚಾರ ಚರ್ಚೆ ಆದಂತಹ ಒಂದು ಸಮಯದಲ್ಲಿ ಅದಕ್ಕೂ ನನಗೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ಆ ವಿಡಿಯೋಗಳನ್ನು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿಲ್ಲ, ಬಹುಶಃ ಇದನ್ನು ವಕೀಲರೇ ಮಾಡಿರಬಹುದು, ಯಾಕಂದರೆ ಆ ಪೆನ್ಡ್ರೈವ್ನ ನಾನು ಕೊಟ್ಟಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ವಕೀಲರು ಮಾತ್ರ, ಹಾಗಾಗಿ ಆ ವಿಡಿಯೋಗಳು ಬೇರೆ ಯಾರ ತಾವೂ ಇಲ್ಲ, ಅದನ್ನು ವಕೀಲರೇ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಕಾರ್ತಿಕ್, ಪ್ರಜ್ವಲ್ ಕಾರ್ ಡ್ರೈವರ್ ಆದಂತಹ ಕಾರ್ತಿಕ್ ವಕೀಲರ ಮೇಲೆ ಆರೋಪವನ್ನು ಮಾಡ್ತಾನೆ. ತದನಂತರ ವಕೀಲರು ಮಾಧ್ಯಮಗಳ ಮುಂದೆ ಬಂದು ನಡೆದಂತಹ ಪ್ರತಿಯೊಂದು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಮಾಧ್ಯಮಗಳ ಮುಂದೆ ಹೇಳ್ತಾ ಪೆನ್ಡ್ರೈವ್ನ ತಂದು ಕೊಟ್ಟಿದ್ದು ಕಾರ್ತಿಕ್ ಅನ್ನೋ ವಿಚಾರವನ್ನು ಸ್ವತಃ ಅವರೇ ಒಪ್ಕೊಂಡಿದ್ದಾರೆ. ನನ್ನ ಮನೆಯಲ್ಲಿ CCTV footage ಇದೆ, ಯಾರು ಯಾವ ಸಮಯಕ್ಕೆ ಬಂದರೂ ಪೆನ್ಡ್ರೈವ್ನ ನನಗೆ ಯಾವ ರೀತಿ ಕೊಟ್ಟರು ಅನ್ನೋದು ಪ್ರತಿಯೊಂದು ನನ್ನ ಹತ್ರ ರೆಕಾರ್ಡ್ ಇದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಅವ್ರು ಹೇಳೋ ಅರ್ಥ, ಆ ಒಂದು ಪೆನ್ಡ್ರೈವ್ನ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಂತಹ ವ್ಯಕ್ತಿ ನಾನಲ್ಲ, ಕಾರ್ತಿಕ್ ಅವರೇ ಇದನ್ನು ಮಾಡಿ ನನ್ನ ಹೆಗಲಿಗೆ ಅದನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನು ಸಹ ವಕೀಲರು ಮಾಡ್ತಾರೆ. ಪ್ರಜ್ವಲ್ ಅವರು ಮಾಡಿದಂತಹ ರಾಸಲೀಲೆಯ ಈ ವಿಡಿಯೋಗಳು ಏನಿದಾವೆ, ಆ ಸಂಪೂರ್ಣ ವಿಡಿಯೋಗಳ ಪೆನ್ಡ್ರೈವನ್ನು ವಕೀಲರಿಗೆ ಕೊಟ್ಟಿದ್ದು ಕಾರ್ತಿಕ್. ರಾಸಲೀಲೆಯ ವಿಡಿಯೋ ಇರ್ತಕ್ಕಂಥದ್ದು ಪ್ರಜ್ವಲ್ದು, ಕೊಟ್ಟಂತಹ ವ್ಯಕ್ತಿ ಕಾರ್ತಿಕ್, ಈಸ್ಕೊಂಡಿರುವಂತಹ ವ್ಯಕ್ತಿ ವಕೀಲರು. ಇದರಲ್ಲಿ ದೇವೇಗೌಡರ ಪಾತ್ರ ಏನಿದೆ ಅಥವಾ ದೇವೇಗೌಡರ ಕುಟುಂಬದ ಪಾತ್ರವೇನಿದೆ? ಯಾರಾದರೂ ಮರ್ಯಾದಸ್ಥ ಕುಟುಂಬದವರು ತಮ್ಮ ಮನೆ ಮಕ್ಕಳಿಗೆ ಇಂತಹ ಕೃತ್ಯಗಳನ್ನು ಮಾಡು, ಅಥವಾ ಬೇರೆ ಹೆಣ್ಣುಮಕ್ಕಳ ಜೊತೆ ನೀನು ಈ ಥರ ಇರು, ಬೇರೆ ಮನೆಯವರ ಹೆಣ್ಣುಮಕ್ಕಳನ್ನು ಈ ಥರ ಬಳಸ್ಕೊ ಅಂತ ಯಾರಾದರೂ ಸಲಹೆಗಳನ್ನು ಕೊಡ್ತಾರಾ?
ಯಾವ ತಂದೆ ತಾಯಿ ಆಗಲಿ, ಮನೆಯ ಹಿರಿಯರಾಗಲಿ ಇಂಥ ಸಲಹೆಗಳನ್ನು ಕೊಡೋದಿಲ್ಲ. ಅವನ ಕರ್ಮ ಅವನು ಮಾಡಿದಾನೆ, ಮಾಡಿದವನು ಅನುಭವಿಸ್ತಾನೆ. ಪ್ರಜ್ವಲ್ ಮಾಡಿದಂತಹ ತಪ್ಪನ್ನು ನಾವು ಇವತ್ತು ಸಮರ್ಥನೆ ಮಾಡ್ಕೋತಿಲ್ಲ. ಆತ ಮಾಡಿರ್ತಕ್ಕಂಥದ್ದು ಘನಘೋರ ಅಪರಾಧ. ಆ ಒಂದು ಅಪರಾಧಕ್ಕೆ ಕಾನೂನಿನ ಅಡಿಯಲ್ಲಿ ಏನು ಆತನಿಗೆ ಶಿಕ್ಷೆ ಆಗಬೇಕು, ಖಂಡಿತವಾಗ್ಲೂ ಆಗುತ್ತೆ. ಆದರೆ ಏನು ಆ ವಿಡಿಯೋದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಸಂತ್ರಸ್ತೆಯರಿದ್ದಾರೆ, ಸ್ವತಃ ಅವರೇ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ನಮಗೆ ವಿಚಾರಣೆಗೆ ಏನಾದರೂ ಬಲವಂತ ಮಾಡಿದ್ರೆ ನಾವು ಆತ್ಮಹತ್ಯೆಯನ್ನು ಮಾಡ್ಕೋತೀವಿ ಅನ್ನೋ ಮಾತುಗಳನ್ನು ಇವತ್ತು ಸಂತ್ರಸ್ತ ಮಹಿಳೆಯರು ಹೇಳ್ತಾ ಇದ್ದಾರೆ. ಪ್ರಜ್ವಲ್ ಮಾಡಿದಂತಹ ಒಂದು ರಾಸಲೀಲೆಯ ಸಂಪೂರ್ಣ ವಿಡಿಯೋಗಳನ್ನು ಇಟ್ಕೊಂಡು ಇವತ್ತು ಪ್ರಕರಣ ಒಂದು ಮುಗಿಲು ಮುಟ್ಟುವಂಥ ಆಕ್ರಂದನಕ್ಕೆ ಏರ್ತಾ ಇದೆ. ಆದರೆ ಇವೆಲ್ಲವೂ ಒಂದು ಕಡೆ ಆದರೆ ಇಡೀ ದೇವೇಗೌಡರ ಕುಟುಂಬವನ್ನು ಟಾರ್ಗೆಟ್ ಮಾಡಿಕೊಂಡು ಅವರ ಭಾವಚಿತ್ರವನ್ನು ಇಟ್ಕೊಂಡು ಪ್ರೊಟೆಸ್ಟ್ ಮಾಡುವಂಥದ್ದು, ಅವರ ಕುಟುಂಬಕ್ಕೆ ಮಸಿ ಬಳಿಯುವಂಥ ಕೆಲಸ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈಗ ನಾನು ತಪ್ಪನ್ನು ಮಾಡಿದ್ರೆ ನನಗೆ ಶಿಕ್ಷೆ ಆಗಬೇಕಾ, ಅಥವಾ ನಮ್ಮ ಇಡೀ ಕುಟುಂಬಕ್ಕೆ, ಇಡೀ ನಮ್ಮ ಮನೆತನಕ್ಕೆ, ಅಥವಾ ನಮ್ಮ ಗುರು ಹಿರಿಯರಿಗೆ ಎಲ್ಲರಿಗೂ ಆಗಬೇಕಾ? ನಾನು ಮಾಡಿದಂತಹ ತಪ್ಪಿಗೆ ನಾನೊಬ್ಬನೇ ಶಿಕ್ಷಾರ್ಹ, ಅದನ್ನು ನಾನೇ ಅನುಭವಿಸ್ಬೇಕು. ಹಾಗೆ ಪ್ರಜ್ವಲ್ ಮಾಡಿದಂತಹ ತಪ್ಪಿಗೆ ಪ್ರಜ್ವಲ್ಲೇ ಶಿಕ್ಷೆ ಅನುಭವಿಸ್ಬೇಕು. ಅದು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ, ಅವ್ರಿಗೆ ಯಾವ ರೀತಿಯಾದ ಒಂದು ಶಿಕ್ಷೆ ಆಗುತ್ತೆ. ನಿಜವಾಗ್ಲೂ ನಮ್ಮ ದೇಶದಲ್ಲಿ ಕಾನೂನಿನ ಅಡಿಯಲ್ಲಿ ಬದುಕ್ತಾ ಇದೀವ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗುತ್ತಾ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಆದರೆ ವೀಕ್ಷಕರೇ, ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಒಂದೇ ವಿಚಾರ. ಏನು ಪ್ರಜ್ವಲ್ CD ವಿಚಾರವಾಗಿ ಮಹಿಳಾ ಸಂಘಟನೆಯವರಾಗಿರ್ಬೋದು, ಬೇರೆ ಬೇರೆ ಸಂಘಟನೆಯವರಾಗಿರ್ಬೋದು, ಇವತ್ತು ನೀವು ಪ್ರತಿಭಟನೆಗೆ ಬೀದಿಗೆ ಇಳಿದಿದ್ದೀರಾ. ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲವನ್ನು ನೀಡ್ತೇವೆ, ನಾವು ನಿಮಗೆ ಸಹಕಾರವನ್ನು ನೀಡ್ತೇವೆ, ನಿಮ್ಮ ಜೊತೆಯಲ್ಲಿ ನಾವು ಇದ್ದೇವೆ ಅನ್ನೋ ಮಾತನ್ನು ಹೇಳ್ತಾ ನಾನು ಒಂದು ಮಾತನ್ನು ಹೇಳ್ತೇನೆ. ದಯವಿಟ್ಟು ಪ್ರಜ್ವಲ್ ಮಾಡಿದಂತಹ ಒಂದು ಕೆಟ್ಟ ಕೆಲಸಕ್ಕೆ ನಮ್ಮ ದೇಶ ಕಂಡಂತಹ ಮಾಜಿ ಪ್ರಧಾನಿಗಳಾದಂತಹ ಮಣ್ಣಿನ ಮಗ ದೇವೇಗೌಡರ ಒಂದು ಕುಟುಂಬಕ್ಕೆ, ಅವರ ಒಂದು ಹೆಸರಿಗೆ ಕಳಂಕ ತರುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಅವರು ಈ ದೇಶದ ಮಾಜಿ ಪ್ರಧಾನಿಗಳು, ನಮ್ಮ ಹೆಮ್ಮೆ. ಅವರ ಭಾವಚಿತ್ರಗಳಿಗೆ ಪರಕೆ ತಗೊಂಡು ಅವರ ಮುಖದ ಮೇಲೆ ಇಳಿಸುವಂಥದ್ದು ಇವೆಲ್ಲವೂ ಆದಾಗ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿಗೂ ನೋವಾಗುತ್ತೆ. ಯಾಕಂದರೆ ದೇವೇಗೌಡರ ರಾಜಕೀಯ ಜೀವನದಲ್ಲಿ ಬಹಳಷ್ಟು ಸಾಧನೆ ಕೊಡುಗೆಗಳಿವೆ. ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಪ್ರಭಾವಿ ನಾಯಕರು ಅಂತ ಹೇಳಿಕೊಂಡು ಇವತ್ತು ರಾಜಕೀಯದ ಒಂದು ಗದ್ದುಗೆಯನ್ನು ಏರಿ ಒಂದು ರಾಜಕೀಯವನ್ನು ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಸಹ ಸಾಕಷ್ಟು ಜನ ದೇವೇಗೌಡರ ಗರಡಿಯಲ್ಲಿ ಪಳಗದಂಥವರು, ದೇವೇಗೌಡರ ಒಂದು ಪಕ್ಷದಲ್ಲಿ ಇದ್ದು ರಾಜಕೀಯವನ್ನು ಕಲಿತು ಬಂದಂಥವರು. ನಾನು ಸಾಕಷ್ಟು ಈ ಹಿಂದೆನೂ ಸಹ ಪತ್ರಿಕಾ ಮಾಧ್ಯಮ ಗೋಷ್ಠಿಗಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಕುಮಾರಸ್ವಾಮಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಏನಾದರೂ ಮಾತಾಡ್ಬೇಕಾದ್ರೆ ತಪ್ಪು ಮಾತಾಡಿದಾಗ ದೇವೇಗೌಡರು ಅದನ್ನು ತಿದ್ದುವಂಥ ಪ್ರಯತ್ನ ಮಾಡ್ತಾರೆ, ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ದೇವೇಗೌಡರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಸಹ ಕುಮಾರಸ್ವಾಮಿ ಅವ್ರ ಹತ್ರ ಇರೋದಿಲ್ಲ. ಇದನ್ನು ನಾನು ಸಾಕಷ್ಟು ವಿಡಿಯೋಗಳಲ್ಲಿ, ಪತ್ರಿಕಾಗೋಷ್ಠಿಗಳಲ್ಲಿ ನಾನು ನೋಡಿದ್ದೀನಿ. ಅಂತಹ ಒಬ್ಬ ಜಾತ್ಯತೀತವಾದಿ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು. ಇವತ್ತಿನ ರಾಜಕೀಯ ಒಂದು ಕುತಂತ್ರಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದ್ಯಾವುದೂ ಸಹ ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದು ಸಹ ನಾವು ಕಾದು ನೋಡಬೇಕಾಗುತ್ತೆ. ನೇರವಾಗಿ ಒಂದು ವಿಚಾರವನ್ನು ಹೇಳಕ್ಕೆ ಬಯಸ್ತೀನಿ. ಪ್ರಜ್ವಲ್ ರೇವಣ್ಣ ಅವರ ರಾಸಲೀಲೆಯ ಪೆನ್ಡ್ರೈವ್ನ ಒಂದು ಪ್ರಕರಣದಲ್ಲಿ ಅವರ ಕುಟುಂಬದವರನ್ನ, ದೇವೇಗೌಡರನ್ನ ಟೀಕೆ ಮಾಡೋದು ತಪ್ಪು ಅನ್ನೋದನ್ನು ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರೂ ಸಹ ದೇವೇಗೌಡರ ಒಂದು ಹೆಸರಿಗೆ ಕಳಂಕ ತರುವಂಥ ಕೆಲಸ ಆಗಬಾರ್ದು. ದೇವೇಗೌಡರು ಮಣ್ಣಿನ ಮಗ, ನಮ್ಮ ಮಾಜಿ ಪ್ರಧಾನಿ, ನಮ್ಮ ಹೆಮ್ಮೆ. ಪ್ರಜ್ವಲ್ ಮಾಡಿದಂತಹ ತಪ್ಪಿಗೆ ಪ್ರಜ್ವಲ್ ಶಿಕ್ಷೆ ಖಂಡಿತವಾಗ್ಲೂ ಅನುಭವಿಸ್ತಾರೆ. ಅದು ಮುಂದಿನ ದಿನಗಳಲ್ಲಿ ವಿಚಾರಣೆಯ ಬಳಿಕವಷ್ಟೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಕಾದು ನೋಡೋಣ. ನಮಸ್ಕಾರ.